ಮದ್ದೂರು ತಾಲೂಕು ಭಾರತೀನಗರದ ಜನನಿ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸಿದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಯೋಗ ಸಂಗಮದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ ಅವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಅಭಿನಂದನೆ ಸ್ವೀಕರಿಸಿ ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ ಅವರು ಮಾತನಾಡಿ, ಸರ್ಕಾರ ನೀಡಿರುವ ಐದು ಯೋಜನೆಯ ಭಾಗ್ಯಗಳು ಭಾಗ್ಯವಲ್ಲ, ಪ್ರತಿದಿನ ಯೋಗ ಮಾಡುವುದರಿಂದ ಬರುವ ಆರೋಗ್ಯ ಭಾಗ್ಯವೇ ಭಾಗ್ಯವೆಂದ ಅವರು, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಈ ಐದು ಭಾಗ್ಯಗಳಿಂದ ಹೆಚ್ಚಿನ ಭಾಗ್ಯವೆಂದರೆ ನಿಮ್ಮ ಆರೋಗ್ಯ ಭಾಗ್ಯ. ಹಾಗಾಗಿ ಹೆಚ್ಚಾಗಿ ಯೋಗ ಮಾಡುವುದರಿಂದ ಆರೋಗ್ಯವಂತರಾಗಿರಬಹುದು ಎಂದರು. ಇನ್ನು ಜನನಿ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಬಿಕೆ ಜಗದೀಶ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಬೆಂಗಳೂರಿನ ಪತಾಂಜಲಿ ಯೋಗ ಟ್ರಸ್ಟ್ ಸಹಯೋಗದೊಂದಿಗೆ ವಿವೇಕಾನಂದ ಯೋಗ ಟ್ರಸ್ಟ್ ವತಿಯಿಂದ ಆನ್ಲೈನ್ನಲ್ಲಿ ಯೋಗ ಶಿಕ್ಷಣವನ್ನು ನೀಡಲಾಗುತ್ತಿದೆ. ಇದನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದರು. ಪ್ರತಿ ವರ್ಷವೂ ಯೋಗ ದಿನಾಚರಣೆ ಪ್ರಯುಕ್ತ ಸಮಾಜಕ್ಕಾಗಿ ದುಡಿಯುತ್ತಿರುವ ಇಬ್ಬರು ವ್ಯಕ್ತಿಗಳನ್ನು ಗುರುತಿಸಿ ನಮ್ಮ ಸಂಸ್ಥೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಗುತ್ತಿದೆ ಎಂದರು. ಈ ವೇಳೆ ಹಿರಿಯ ಪತ್ರಕರ್ತರಾದ ಅಣೂರ್ ಲಕ್ಷ್ಮಣ್ ಹಾಗೂ ರೈತ ಮೆಣಸ್ಕೆರೆ ರಾಜಪ್ಪ ಅವರನ್ನು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಅಭಿನಂದಿಸಿ ಗೌರವಿಸಲಾಯಿತು. ಯೋಗ ಗುರು ಎಂ ಮಲ್ಲಿಕಾರ್ಜುನ ಸ್ವಾಮಿ ಅವರಿಂದ ವಿದ್ಯಾರ್ಥಿಗಳಿಗೆ ಮೂರು ತಾಸುಗಳಿಗೂ ಹೆಚ್ಚು ಕಾಲ ಯೋಗಾಭ್ಯಾಸ ನಡೆಯಿತು. ವೇದಿಕೆಯಲ್ಲಿ ನಿವೃತ್ತ ಪ್ರಾಧ್ಯಾಪಕ ಬಿಎಸ್ ಬೋರೇಗೌಡ, ಯೋಗ ಗುರು ಮಲ್ಲಿಕಾರ್ಜುನ ಸ್ವಾಮಿ, ನಿವೃತ್ತ ಪ್ರಾಂಶುಪಾಲ ಕೆಟಿ ಅಪ್ಪಾಜಪ್ಪ ಮಹಾದೇವು, ಮುಖ್ಯ ಶಿಕ್ಷಕಿ ಬಿಆರ್ ಸೌಮ್ಯ, ಶಿಕ್ಷಕರಾದ ಆದಿತ್ಯ, ಮನೋಜ್, ಅಶ್ವಿನಿ ಪ್ರಸನ್ನ, ದೈಹಿಕ ಶಿಕ್ಷಣ ಶಿಕ್ಷಕ ನಾಗರಾಜು, ಸಹ ಶಿಕ್ಷಕಿ ಸವಿತಾ, ಇಂಚರ ಶ್ರುತಿ ಸೇರಿದಂತೆ ಹಲವರಿದ್ದರು.
ಹಮ್ಮಿಕೊಂಡಿದ್ದೇವೆ. ಶ್ರೀಯುತ ಮಂತ್ರಿಗಳ.
ಪ್ರಯೋಜನಕಾರಿ ಯೋಗ ಅನ್ನೋದು ಸರ್ಕಾರ ಇವತ್ತು ಐದು ಭಾಗ್ಯ ಕೊಟ್ಟೈತೆ. ನಿಮ್ಮ ಭಾಗ್ಯ ಫ್ರೀ ಬಸ್ಸು ಮತ್ತೆ ಕರೆಂಟ್ ಫ್ರೀ, ಇವೆಲ್ಲ ಭಾಗ್ಯ ಅಲ್ಲ. ನಿಮ್ಗೆ ಯೋಗ ದಂಡಿಸೋದಿದೆಯಲ್ಲ, ಅತ್ಯಂತ ಹೆಚ್ಚಿನ ಭಾಗ್ಯ ಅಂದ್ರೆ ಇವತ್ತು ನೀವು ಯೋಗ ಮಾಡಬೇಕು. ಯೋಗ ಬೇರೆಯವ್ರಿಗೋಸ್ಕರ ಮಾಡಬೇಡಿ, ನಿಮ್ ಜೀವ ನಿಮ್ಗೆ ಉಳಿಸ್ಕೋಬೇಕು, ನೀವು ನೂರು ವರ್ಷ ಇರಬೇಕು ಅಂದ್ರೆ ಯೋಗ ಮಾಡಬೇಕು. ಯೋಗ ಮಾಡಬೇಕು, ದೇಹ ದಂಡನೆ ಮಾಡಬೇಕು, ಆರೋಗ್ಯವಾಗಿರ್ಬೇಕು ಅಂದ್ರೆ ವಾಕಿಂಗ್ ಮಾಡಬೇಕು.